ಎಲ್ಲರಿಗೂ ನಮಸ್ಕಾರ, Amitha's kitchen ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ತೊಗರಿಬೇಳೆ ಇಲ್ಲದೆ ಒಂದು ಬೇಳೆ ಸಾರನ್ನು ಮಾಡ್ತಾ ಇದ್ದೇನೆ. ತರಕಾರಿ ಇಲ್ಲದ ಸಂದರ್ಭದಲ್ಲಿ ಈ ಸಾರು ಸಾಂಬಾರನ್ನು ಮಾಡಿಕೊಳ್ಳಬಹುದು. ಈಗ ತೆಂಗಿನಕಾಯಿಯ ಬೆಲೆ ಕೂಡ ಗಗನಕ್ಕೇರಿದೆಯಲ್ಲ, ಅಂಥ ಸಂದರ್ಭದಲ್ಲಿ ತೆಂಗಿನಕಾಯಿಯನ್ನು ಹಾಕದೆ ತರಕಾರಿಯನ್ನು ಸೇರಿಸಿಕೊಂಡು ಒಂದು ಪ್ರೋಟೀನ್ಯುಕ್ತವಾದ ಒಂದು ಸಾಂಬಾರನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ Amitha's kitchen ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ಇಲ್ಲಿ ಒಂದು ಹದಿನೈದು ಹಲಸಿನ ಬೀಜ ತಗೊಂಡಿದ್ದೇನೆ. ಫಸ್ಟಿಗೆ ಚೆನ್ನಾಗಿ ತೊಳೆದು ಉಪ್ಪು ಹಾಕಿ ಬೇಯಿಸಿಕೊಳ್ಳುವ.
ಇಲ್ಲಿ ಹಲಸಿನ ಬೇಳೆನೆಲ್ಲ ಬೇಯಿಸಿಕೊಂಡಾಯಿತು ನೋಡಿ, ಉಪ್ಪು ಹಾಕಿ ಬೇಯಿಸಿದ್ದೇನೆ, ಚೆನ್ನಾಗಿ ಬೆಂದಿದೆ ಕೂಡ. ಇನ್ನು ಇದರ ಹೊರಗಿನ ಕವರನ್ನು ತೆಗಿಬೇಕು. ಈ ಇದುಂಟಲ್ಲ ಈ ಇದುಂಟಲ್ಲ ಈ ಕವರನ್ನು ತೆಗೆಯುವ, ಬರ್ತದೆ, ಚೆನ್ನಾಗಿ ಬರ್ತದೆ. ಎಲ್ಲ ಹಾಗೆ ತೆಗೆದಿಟ್ಟುಕೊಳ್ಳುವ ಫಸ್ಟಿಗೆ. ಬೇಯಿಸ್ಲಿಕ್ಕೆ ಮೊದಲು ಕೂಡ ಕತ್ತಿಯಲ್ಲಿ ಕೆರೆಸಿದ್ರೆ ಬರ್ತದೆ, ಅದು ಹೋಗ್ತದೆ. ಕತ್ತಿಯಲ್ಲಿ ಸಹ ತೆಗಿಬೋದು, ಇಲ್ಲಾಂದರೆ ಬೇಯಿಸಿದ ನಂತರ ಹೀಗೆ ಆದರೆ ನಮಗೆ ಇನ್ನೂ ಸ್ವಲ್ಪ ಬೇಗ ತೆಗೆದು ಹೋಗ್ತದೆ, ಸುಲಭ ಆಗ್ತದೆ. ಎಲ್ಲವನ್ನು ಕೂಡ ಹೀಗೆ ಹೊರಗಿನ ಕವ ಸಿಪ್ಪೆಯನ್ನು ಆದಷ್ಟು ತೆಗೆದು ಇಟ್ಟುಕೊಳ್ಳುವ.
ಹಲಸಿನ ಬೀಜದಿಂದ
ಬ್ರೌನ್ ಕಲರ್ ಸಿಪ್ಪೆಯನ್ನೆಲ್ಲ ತೆಗೆದು ಆಯಿತು ನೋಡಿ. ನೀವು ಬೇಯಿಸ್ಲಿಕ್ಕೆ ಮೊದಲು ಕೂಡ ಕತ್ತಿಯಲ್ಲಿ ತೆಗೆದು ಬೇಯಿಸ್ಕೊಳ್ಬೋದು. ಬೇಯಿಸಿದ ನಂತರ ಅದು ಸುಲಭ ಆಗ್ತದೆ. ಇನ್ನು ಇದನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ನೀವು ಜಾಸ್ತಿ ತುಂಬ ಕ್ವಾಂಟಿಟಿಯಲ್ಲಿ ಮಾಡದಿದ್ರೆ ಎಲ್ಲ ತುಂಬ ಹಲಸಿನ ಬೀಜ ಹಾಕಿದರೆ ಸಾಕು. ನಾನು ಇಲ್ಲೊಂದು ನಾಲ್ಕು ಜನಕ್ಕಾಗುವಷ್ಟು ಮಾಡ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪವೇ ಬೀಜ ತಗೊಂಡಿದ್ದೇನೆ. ಇಲ್ಲಿ ನೋಡಿ, ರುಬ್ಬಿಕೊಂಡಾಯಿತು. ನಯವಾಗಿ ರುಬ್ಬಿಕೊಳ್ಬೇಕು. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಟುಕೊಳ್ಳುವ. ಇಲ್ಲೊಂದು ಮಣ್ಣಿನ ಮಡಿಕೆಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಎರಡು ಟೀ ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಈಗ ಸಾಸಿವೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ. ಸಾಸಿವೆಯಲ್ಲಿ ಚಟಪಟ ಅಂತ ಹೇಳ್ತಾ ಉಂಟು. ಇವಾಗೊಂದು ಜಜ್ಜಿದ ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿನೂ ಕೆಂಪಾಗೆ ಆಗಲಿ. ಈಗ ಬೇವು ಸೊಪ್ಪು ಕಟ್ ಮಾಡಿ ಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಬೆಳ್ಳುಳ್ಳಿ ಕೆಂಪಗಾಯಿತು. ಇವಾಗ ಕಟ್ ಮಾಡಿ ಇಟ್ಟುಕೊಂಡಂತ ಒಂದು ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ, ಕಟ್ ಮಾಡಿ ಇಟ್ಟುಕೊಂಡಂತ ಅರ್ಧ ಈರುಳ್ಳಿ. ಒಂದು ಇಂಚಿನಷ್ಟು ಶುಂಠಿಯನ್ನು ಕೂಡ ಹಾಕ್ತಿದ್ದೇನೆ. ಶುಂಠಿ ಹಾಕಿದರೆ ಗ್ಯಾಸ್ಟ್ರಿಕ್ಗೆಲ್ಲ ಒಳ್ಳೆಯದು. ಕೆಲವರಿಗೆ ಹಲಸಿನ ಬೀಜ ತಿಂದರೆ ಆಗುದಿಲ್ಲ ಅಲ್ಲ, ಅಂಥವರಿಗೆಲ್ಲ ಶುಂಠಿ ಎಲ್ಲ ಹಾಕಿದರೆ, ಶುಂಠಿ ಬೆಳ್ಳುಳ್ಳಿ ಹಿಂಗು ಇದೆಲ್ಲ ಹಾಕಿದರೆ ಒಳ್ಳೇದಾಗ್ತದೆ, ಗ್ಯಾಸ್ಟ್ರಿಕ್ ಆಗುದಿಲ್ಲ. ಈ ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಬರಲಿ, ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಲಿ.
ಇಲ್ಲಿಗ ಕಟ್ ಮಾಡಿ ಇಟ್ಟುಕೊಂಡಂಥ ಒಂದು ಟೊಮೆಟೊವನ್ನು ಕೂಡ ಸೇರಿಸ್ತಾ ಇದ್ದೇನೆ. ಟೊಮೆಟೊ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು, ಬರೇ ಬೇಳೆಯಲ್ಲಿ ಕೂಡ ಮಾಡ್ಬೋದು, ಹಲಸಿನ ಬೇಳೆಯಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ನಾನು ಟೊಮೆಟೊವನ್ನು ಸೇರಿಸಿದ್ದೇನೆ. ಟೊಮೆಟೊ ಹಾಕಬೇಕು ಅಂತಲೇ ಇಲ್ಲ, ಹಾಕಿ ಒಮ್ಮೆ ಟೊಮೆಟೊ ಒಮ್ಮೆ ಚೆನ್ನಾಗಿ ಮೆತ್ತಗೆ ಆಗಲಿ. ಇಲ್ಲಿ ಟೊಮೆಟೊ ಬೇಯಲಿ, ಒಂದು ಸ್ವಲ್ಪ ಹೊತ್ತು ಮುಚ್ಚಿಡುವ. ಮುಚ್ಚಿಟ್ಟರೆ ಟೊಮೆಟೊ ಬೇಗನೆ ಬೇಯ್ತದೆ. ಟೊಮೆಟೊ ಚೆನ್ನಾಗಿ ಮೆತ್ತಗೆ ಆಗಿದೆ ನೋಡಿ. ಇವಾಗ ಇದಕ್ಕೆ ಇಂಗನ್ನು ಹಾಕಿಕೊಳ್ಳುವ. ಇಂಗು ಅದರ ಜೊತೆಯಲ್ಲಿ ಕಸ್ತೂರಿ ಮೇಥಿಯನ್ನು ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಇದ್ರೆ ಮಾತ್ರ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಮಗುಚುವ. ಇವಾಗ ಇಲ್ಲಿ ಒಂದೂವರೆ ಟೀ ಸ್ಪೂನ್ನಷ್ಟು ಸಾರಿನ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಗ್ಸ್ ಮಗುಚಿಕೊಳ್ಳುವ. ಸಾರಿನ ಪೌಡ್ರ್ ಇಲ್ಲದಿದ್ದರೆ ರೆಡ್ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರ್ ಹಾಕಿದ್ರೂ ನಡೀತದೆ. ಸಾರಿನ ಪೌಡ್ರ್ ಹಾಕಿದರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ ಮತ್ತು ಒಂದು ಎಂಥ ಸ್ಮೆಲ್ ಫ್ಲೇವರ್ ಕೂಡ ಚೆನ್ನಾಗಿರ್ತದೆ ನೋಡಿ. ಚೆನ್ನಾಗಿ ಒಗ್ಗರಣೆ ರೆಡಿ ಆಯಿತು. ಇವಾಗ ಇಲ್ಲಿ ರುಬ್ಬಿಟ್ಟುಕೊಂಡಂಥ ಹಲಸಿನ ಬೀಜವನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡುವ. ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡುವ ಇದನ್ನು. ಈಗ ಇಲ್ಲಿ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ ಒಗ್ಗರಣೆಯಲ್ಲಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಇಲ್ಲಿ ನೀರನ್ನು ಸೇರಿಸಿಕೊಳ್ಳುವ. ನಮಗೆ ಯಾವ ಹದಕ್ಕೆ ಬೇಕೋ ಆ ರೀತಿ ನೀರನ್ನು ಸೇರಿಸಿಕೊಂಡ್ರೆ ಆಯಿತು. ರಸಂ ಯಾವ ರೀತಿ ಉಂಟು ಆ ರೀತಿ ಮಾಡಿಕೊಂಡ್ರೆ ಆಯಿತು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಫಸ್ಟಿಗೆ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಈ ಹಲಸಿನ ಬೀಜವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಅಂದರೆ ನೀರು ಹಾಕೋದು ನಾವು ರುಬ್ಬಿದ್ದಲ್ಲ, ಗಟ್ಟಿ ಇರ್ತದಲ್ಲ, ಅದನ್ನೊಮ್ಮೆ ಈಗ ತೆಳ್ಳಗಾಗಬೇಕು, ಅದು ಬೇಳೆ ರೀತಿ ಬರಬೇಕು. ಹಾಗಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಇನ್ನೊಂದು ಕಪ್ಪು ನೀರು ಹಾಕಿದೆ. ಹಲಸಿನ ಬೀಜಕ್ಕೆ ಉಪ್ಪು ಹಾಕಿ ಬೇಯಿಸಿಕೊಂಡಿದ್ದೇವೆ, ನೋಡಿಕೊಂಡು ಉಪ್ಪು ಹಾಕಿದರೆ ಆಯಿತು. ಸಾರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿಕೊಂಡಿದ್ದೇವೆ ಅಂದರೆ ಕೂಡ ಒಂದು ಸ್ವಲ್ಪ ಹುಣಸೆ ಹುಳಿ ರಸ ಹಾಕುವ, ಚೆನ್ನಾಗಿ ಆಗ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ. ಇದೊಮ್ಮೆ ಚೆನ್ನಾಗಿ ಕುದಿ ಬರಲಿ ನೋಡಿ. ಇವಾಗ ಸಾರು ಚೆನ್ನಾಗಿ ಕುದೀತಾ ಉಂಟು ನೋಡಿ. ನಾನು ಅನ್ನಕ್ಕೆ ಮಾಡಿಕೊಂಡದ್ದು ಇಷ್ಟು ತೆಳ್ಳಗೆ ಮಾಡಿಕೊಂಡಿದ್ದೇನೆ. ನೀವು ಪೂರಿ, ಇಡ್ಲಿ, ದೋಸೆ ಅದಕ್ಕೂ ಇದನ್ನು ಉಪಯೋಗಿಸ್ಬೋದು. ಅಂದರೆ ಇಲ್ಲಿ ನಾವು ಸಾರನ್ನು ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಆಯಿತು. ಈ ಬೇಳೆ ಸಾರನ್ನು ಉಂಟಲ್ಲ, ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ನಮಗೆ ದೋಸೆ, ಇಡ್ಲಿ, ಪೂರಿ, ಚಪಾತಿ ಎಲ್ಲದಕ್ಕೂ ಕೂಡ ಒಳ್ಳೆಯದಾಗ್ತದೆ. ನೋಡಿ, ನಾನಿದು ಅನ್ನಕ್ಕೆ ಮಾಡಿಕೊಂಡದ್ದು. ಯಾವುದೇ ತರಕಾರಿ ಇಲ್ಲದಿರುವಾಗ ಬರೀ ಹಲಸಿನ ಬೀಜವನ್ನು ತೆಕ್ಕೊಂಡು ನೋಡಿ ಎಷ್ಟು ಅದ್ಭುತವಾದ ಒಂದು ರಸಂ ಮಾಡ್ಬೋದಲ್ಲ. ತುಂಬಾನೇ ಚೆನ್ನಾಗಿರ್ತದೆ, ಟೇಸ್ಟ್ ಎಲ್ಲ ಚೆನ್ನಾಗಿರ್ತದೆ. ಮತ್ತೆ ಹಲಸಿನ ಬೀಜ ಕೂಡ ಅಷ್ಟೇ ಹೆಲ್ದಿ, ಪ್ರೋಟೀನ್ ತುಂಬಾನೇ ಇದೆ ಹಲಸಿನ ಬೀಜದಲ್ಲಿ. ಗ್ಯಾಸ್ಟ್ರಿಕ್ ಇರುವವರು ಇದಕ್ಕೆ ಎಂತ ಬೆಳ್ಳುಳ್ಳಿ, ಇಂಗು ಮತ್ತು ಶುಂಠಿ ಎಲ್ಲ ಹಾಕಿದ ಕಾರಣ ಗ್ಯಾಸ್ಟ್ರಿಕ್ ಅಷ್ಟು ಆಗುದಿಲ್ಲ. ನೋಡಿ, ಈ ರೀತಿ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ. ಟೇಸ್ಟ್ ನೋಡಿಕೊಳ್ಳಿ ಯಾವ ರೀತಿ ಇದೆ ಅಂತ. ಇವಾಗ ನಾನು ಕೊನೆಯ ಹಂತದಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಇಷ್ಟಾದರೆ ನಮ್ಮ ಸಾರು ರೆಡಿ ಆಯಿತು, ನಮ್ಮ ರಸಂ, ಹಲಸಿನ ಬೀಜದ ರಸಂ.
ಇಲ್ಲಿ ಇದಕ್ಕೆ ಬೇಯಿಸಿದ ಬೇರೆ ಬೇರೆ ತರಕಾರಿಯನ್ನು ಸೇರಿಸಿಕೊಳ್ಬೋದು, ಸೌತೆಕಾಯಿನೆಲ್ಲ ಸೇರಿಸಿಕೊಳ್ಬೋದು. ನಮ್ಮ ರಸಂ ಇಲ್ಲಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿಕೊಳ್ಳುವ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.